ಸರ್ಕಾರದ ಅಧಿಕಾರಿಗಳೆಲ್ಲ ಮಾಡಲಿಕ್ಕೆ ಕಾರಣಕರ್ತವಾಗಿರುವಂಥದ್ದು ಈ ಕಾಂಗ್ರೆಸ್ ಸರ್ಕಾರದ ಒಂದು ಕಾರ್ಯವೈಖರಿಯ ಕಾರಣದಿಂದಾಗಿ ಪದೇ ಪದೇನು ಒಂದು ಜವಾಬ್ದಾರಿತವಾಗಿರುವಂಥ, ಸೂಕ್ಷ್ಮತೆ ಇರುವಂಥ, ನೈತಿಕತೆ ಮತ್ತು ಮೌಲ್ಯ ಕಾಳಜಿ ಇಟ್ಕೊಂಡಿರುವಂಥ ಪ್ರಾಮಾಣಿಕ ಅಧಿಕಾರಿಗಳು. ನೋಡಿ, ಒಂದು ಹೆಣ್ಮಗಳು, ಈಗಾಗಲೇ ನಮ್ಮ ಪ್ರತಿಪಕ್ಷದ ನಾಯಕರು ಆರ್ ಅಶೋಕ್ ಅವರು ಹೇಳಿದ ಹಾಗೆ ಅಲ್ಲಿ ಬರ್ತಿದ್ದಂಥ ಪತ್ರಿಕೆಗೆ ಹದಿನೈದು ತಿಂಗಳಾದ್ರೂ ಬಿಲ್ ಪೇಮೆಂಟ್ ಮಾಡಿಲ್ಲ, ಕರೆಂಟ್ ಬಿಲ್ಲಿನ ಪೇಮೆಂಟ್ ಮಾಡಿಲ್ಲ, ಅಲ್ಲಿ ಯಾವುದೇ ರೀತಿಯಾದಂಥ ಕಾರ್ಯವನ್ನು ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ವಾತಾವರಣ ಇಲ್ಲ, ಸಹಕಾರ ಇಲ್ಲ. ಆ ಪ್ರತಿನಿತ್ಯ ಅವ್ರು ಅನುಭವಿಸ್ತಿರುವಂಥ ಅವಮಾನವನ್ನ, ಅಸಹಾಯಕತೆಯನ್ನ, ಅವ್ರಿಗಿರುವಂಥ ನೈತಿಕತೆ ಆಧಾರಿತವಾಗಿ ಅವರು ಆತ್ಮಹತ್ಯೆಯನ್ನ ನೇಣಿಗೆ ಶರಣಾಗಿ ಇವತ್ತು ಸರ್ಕಾರಕ್ಕೆ ಬಹಳ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ರೀತಿ ಲಜ್ಜೆಗೆಟ್ಟಂತ ಈ ಸರ್ಕಾರ ಯಾವ ಜವಾಬ್ದಾರಿನೂ ಇಲ್ಲದೆ ಮನ ಬಂದಂತೆ ಏನು ಬೇಕಾದ್ರೂ ಮಾಡಿದ್ರು ಜಯಿಸ್ಕೋಬಹುದು, ಯಾವುದ ಬಗ್ಗೆನೂ ಪರಿಜ್ಞಾನವಿಲ್ಲದೆ ಕಾರ್ಯವನ್ನು ನಿರ್ವಹಿಸ್ತಿರುವಂಥ ಇಂಥ ಕೆಟ್ಟ ಸರ್ಕಾರವನ್ನ ಬಾರ್ ಬಾರಿನೂ ಜನ ಅಧಿಕಾರಿಗಳು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋ ಮೂಲಕ ಬಯಲಿಗಿಳಿಯುವಂಥ ಪರಿಸ್ಥಿತಿ ಆಗಿದೆ. ಒಬ್ಬ ಸಾರ್ವಜನಿಕ ಆಗಲಿ, ಗುತ್ತಿಗೆದಾರ ಆಗಲಿ, ಸರ್ಕಾರದ ಯಾವ ಸರ್ಕಾರದಲ್ಲೂ ನಾವು ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ, ಕಾಂಗ್ರೆಸ್ ಅವ್ರು ಬಂದಾಗ ಮಾತ್ರ ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈಗಂತೂ ಸರಳಿ ಆತ್ಮಹತ್ಯೆಗಳು. ಇವತ್ತು ಅವರ ಇಲಾಖೆ ಸನ್ಮಾನ್ಯ priyank kharge ಅವರ ಒಂದು ಇಲಾಖೆಯಲ್ಲಿ ಅರಿವು ಕೇಂದ್ರ,
ಕೆಳಗಡೆ ಕೆಳಗಡೆ
ಅರಿವು ಕೇಂದ್ರದಲ್ಲಿ
ಅವ್ರ ಪಿ ಎಸ್ ಸತ್ತೋದ್ನು, ಪಿ ಎಸ್ ಬರೆದ್ಬಿಟ್ಟು ಸತ್ತೋದ.
ಇವತ್ತು ಅವರು ಅವ್ರ ಜಿಲ್ಲೆ, ಅವರ ಜಿಲ್ಲೆ, ಅವರ ಇಲಾಖೆ ಸಂಬಳ ಕೊಟ್ಟಿಲ್ಲ. ಇದೆಲ್ಲ ನೋಡಿದಾಗ ಏನು ಉತ್ತರ ಇದೆ? ಇವರು ಮಹಾನ್ ದೇಶಭಕ್ತ, ಮಹಾನ್ ಸಾಧಕರು, ಮಹಾನ್ ಸಾಧಕರು ಎಲ್ಲಿಗೆ ಹೋಗಿದ್ದೀರಾ? ನಿಮ್ಮ ಧ್ವನಿ ಅಡಗೋಯ್ತದಲ್ಲ ಯಾವಾಗಾರ ಇಂಥ ವಿಚಾರಗಳಿದ್ದಾಗ. ಏನ್ ರಾಜೀವ್, ಏನಾದ್ರು ಉತ್ತರ ಇರ್ತದ?
ಸೊ ಎಷ್ಟಾರ ಹೇಳಿ ಏನಾರು ಹೇಳಿ ಅವರು ಅದಕ್ಕೆ ಅವ್ರ ಸೂಕ್ಷ್ಮತೆನೇ ಕಳ್ಕೊಂಡಿದ್ದಾರೆ. ಏನು ಅಶೋಕನ, ಎಷ್ಟೇ ಅಂಕುಶದಿಂದ ನೀವು ಚುಚ್ಚಿ ತಲೆಗೆ ಬಂದಂಗೆ ಮಾತಾಡೋದು, ಮನ ಬಂದಂತೆ ಮಾತಾಡೋದು, ಇಂತಹ ಪರಿಸ್ಥಿತಿಯಲ್ಲಿ ನಿಜಕ್ಕೂ ಆ ನೇಣಿಗೆ ಶರಣಾದಂಥ ಆ ಮಹಿಳೆ ಆತ್ಮ ಆತ್ಮಕ್ಕೆ ಶಾಂತಿಯನ್ನು ಕೋರುವಂಥದ್ದಾಗುತ್ತೆ. ಅಮಾಯಕವಾಗಿ ಒಂದು ಹೆಣ್ಮಗು ಜೀವವನ್ನು ತಗೊಂಡಿದ್ದಾರೆ. ಜ್ಯೋತಿನ ಈಗ ಜ್ಯೋತಿ ದೀಪಾವಳಿ ಜ್ಯೋತಿ ಬೆಳಗಿಸುವಂಥದ್ದು ಜ್ಯೋತಿ ಆರಿಸಿದ್ದಾರೆ. ಹಾಗಾಗಿ ಈ ಜನ ವಿರೋಧಿ ಸರ್ಕಾರ ಇನ್ನ ಜನ ಕೈ ಕೈ ಇಸ್ಕೊಳ್ತಿದ್ದಾರೆ, ಪಶ್ಚಾತ್ತಾಪ ಪಡ್ತಿದ್ದಾರೆ. ಇಂಥ ಜನರ ಜೀವ ತಗೊಳ್ಳುವಂಥ ಸರ್ಕಾರ ತೊಲಗಲಿ, ಸಾಕಪ್ಪ ಸಾಕಪ್ಪ ಸಾಕು ಇವರ ಸವಾಸ ಅನ್ನೋ ಸವಾಸ ಅಂತ ಎಲ್ಲ ಕಡೆನೂ ವಿಫಲರಾಗಿದ್ದಾರೆ.
ಸಾಕಪ್ಪ ಸಾಕು, ಕಾಂಗ್ರೆಸ್ ಆವಾಜ್ ಸಾಕು.
ಮತ್ತೇನಾರು ಬಾಯಿ ತೆಗೆದ್ರೆ ಸಾಕವರು. ಯಾರ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡೋಂಥ priyank kharge ಯಾರ ಖಂಡಿಸಿದ್ರೆ, ಪ್ರಶ್ನೆ ಮಾಡಿದ್ರೆ ಪ್ರಶ್ನೆ ಮಾಡಿದ್ರೆ ಖಂಡಿಸಿದ್ರೆ ಅವ್ರು ಬಿ ಜೆ ಪಿ ಬೆಂಬಲಿಗರು. ನಿಮಗೆ ಪ್ರಜಾಪ್ರಭುತ್ವದ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ಉಲ್ಲೇಖ ಮಾಡ್ಕೋತಿರ್ತೀರ, ನಿಮ್ಗೇನಾರ ನೈತಿಕತೆ ಇದೆಯಾ? ಯಾರ ಬೈಲಿಗೆ ಎಳೆದು ಹೇಳಿಕೆಯನ್ನು ಕೊಟ್ಟರೆ ಸಾಕು, ಕ್ರಿಟಿಸಿಸಮ್ನ ನೀವು ಸಹಿಸ್ಕೊಳಕ್ಕಾಗಲ್ವಲ್ಲ. ನೀವು ಯಾವ ಪ್ರಜಾಪ್ರಭುತ್ವವನ್ನು ಗೌರವಿಸ್ತೀರಾ? ನಿಮ್ಗೇನಾರು ಪ್ರಜಾಪ್ರಭುತ್ವ ಅಂದ್ರೆ ಏನಾದ್ರು ಗೊತ್ತಿದೆಯಾ? ಎಲ್ಲಿಂದ ನೀವು ಅಧಿಕಾರ ಪಡ್ಕೊಳ್ಳೋದು? ಅಧಿಕಾರ ಇಲ್ಲ ಅಂದ್ರೆ, ಜವಾಬ್ದಾರಿ ಇಲ್ಲ ಅಂದ್ರೆ ನೀವು ಯಾವ priyank kharge, ಯಾವ priyank kharge ಅಧಿಕಾರ ಇವತ್ತು ಜವಾಬ್ದಾರಿ ಅಂತ ದೊಡ್ಡ ಶಕ್ತಿ ಇದು. ಇಂಥ ಒಂದು ಶಕ್ತಿನ ನೀವು ಪಡ್ಕೊಂಡು ಆ ಅಧಿಕಾರದ ಅಮಲಿನಲ್ಲಿ ಏನ್ ಬೇಕಾದ್ರೆ ಮಾಡಿದ್ರು ಅರಗಿಸ್ಕೋತೀವಿ, ಏನ್ ಬೇಕಾದ್ರೆ ಮಾಡ್ತೀವಿ, ಆರ್ ಎಸ್ ಎಸ್ನ ಚಟುವಟಿಕೆಗಳನ್ನೆಲ್ಲ ನಿಯಂತ್ರಣ ಮಾಡ್ತೀವಿ, ಕಡಿವಾಣ ಹಾಕ್ತೀವಿ. ನಿಮ್ಮ ಸಾಧನೆ, ನಿಮ್ಮ ಕೊಡುಗೆ ಏನು ಸ್ವಾಮಿ? ಈಗ ಹೇಳ್ತಿರಲ್ಲ ಅಶೋಕಣ್ಣವರು, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಆಗಿರೋದಕ್ಕೆ ನಿಮ್ಗೆ ಇವತ್ತು ಇಲ್ಲೇನೋ ಒಂದು ಸ್ಥಾನ. priyank kharge ಆಗಿ ನೀವೆಲ್ಲಿರ್ತೀರಿ? priyank kharge ಆಗಿದ್ರೆ ಎಲ್ಲಿ ಏನಾದ್ರು ಒಂದು ಉದ್ಯೋಗನಾರು ಸಿಕ್ತಿತ್ತು ಅವ್ರಿಗೆ?
ಬೋರ್ಡ್ಗೆ ಇರ್ತಾರೆ.
ಎಲ್ಲಾರು ಅವ್ರ ಕ್ವಾಲಿಫಿಕೇಶನ್ಗೆ ಏನಾದ್ರು ಒಂದು ಉದ್ಯೋಗ ಸಿಕ್ತಿತ್ತ? ಏನಾರು ಸಿಗತ್ತಾ? ಆ ಅದೇ ಏನಾರು ಒಂದು ಇದು ಸಿಗಲ್ಲ. ಏನು ಸಿಗಲ್ಲ? ಏನು ಉದ್ಯೋಗ ಸಿಗಲ್ಲ, ಅಟೆಂಡ್ರ್ ಜಾಬು ಸಿಗಲ್ಲ.
ಇಂಥವ್ರು ಇವತ್ತು ರಾಜ್ಯವನ್ನು ಆಡಳಿತವನ್ನು ಮಾಡಿ, ಅಬ್ಬಾ, ಅದು I T B T, science and technology ಮತ್ತು ಪಂಚಾಯತ್ ರಾಜ್ ಇಂಥ ಇಲಾಖೆ ನಿರ್ವಹಣೆ ಮಾಡಿ ಇವತ್ತು ದೇಶದ ಬಗ್ಗೆ, ದೇಶದ ವಿಚಾರಗಳ ಬಗ್ಗೆ ಅಬ್ಬಬ್ಬ ಏನೆಲ್ಲ ಜ್ಞಾನಿಗಳು, ಇಂಥ ಜ್ಞಾನಿಗಳನ್ನ ಭಗವಂತ
ಪಂಚಾಯತ್ ರಾಜ್.
ಸೃಷ್ಟಿ ಮಾಡಿದಾರೆ ಅಂತ
ಸೃಷ್ಟಿ ಮಾಡಿ S L C S L C result ಬಗ್ಗೆ ಮಾತಾಡಲ್ಲ. ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಸನ್ಮಾನ್ಯ priyank kharge ಅವರೇ, educate,
organise.
Organise, agitate, ಇವ್ರು ಫಸ್ಟ್ ಮಾಡ್ತಾರೆ ಓನ್ಲಿ.
educate.
ಅಂಬೇಡ್ಕರ್ ಹೇಳಿದ್ದು ಟೂ ಟೈಮ್.
ಸೊ ಹಾಗಾಗಿ ಇಂಥ ಮಹಾನ್ ಭಾವರಿಂದ ಆಗಿಂದ ಹಾಗೆ ನಾವು ಮಾರ್ಗದರ್ಶನ ತೊಳ್ತಾನೇ ಇರಬೇಕಾಗತ್ತೆ. ನಮ್ಮ Karnataka ದಲ್ಲಿ ಇಂಥ ಪರಿಸ್ಥಿತಿ ನಮಗೆ ಬಂದಿದೆ. ಇಂಥ ಪರಿಸ್ಥಿತಿಗೆ ನಾವು ಎಲ್ಲಿ ಎಲ್ಲಿಗೆ ಹೋಗೋದು ಪಶ್ಚಾತ್ತಾಪ ಪಡೋಕ್ಕೆ ಅಂತ ನಮಗೂ ಗೊತ್ತಿಲ್ಲ.
ಅವರು ಟ್ವೀಟ್ ಮಾಡಿದ್ರಲ್ಲ, R S S ban ಮಾಡಬೇಕು ಅಂತ, ಅವ್ರಿಗೆ ಬೆದರಿಕೆ ಆಗ್ತಾ ಇದಾರೆ ಅಂತ ನೀವೆಲ್ಲ ಏನಾದ್ರು ಬೆದರಿಕೆ ಇಟ್ಟಿದ್ರಾ?
ಅಯ್ಯೋ, ಇವ್ರಿಗೆ ಯಾರು ಬೆದರಿಕೆ ಹಾಕ್ತಾರಪ್ಪ? ಇವ್ರು ಇವ್ರು ಯಾರು ಬೆದರಿಕೆ ಹಾಕೋರು? ಇವ್ರ ಬೆದರಿಕೆನೇ ಎಲ್ಲರಿಗೂ ಆಗಿದೆ. ಇವ್ರ ಬೆದರಿಕೆನೇ ನಮಗೇನೆ ನಡ್ಗ ಗಡ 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 ಅಂತ ನಡೀತಾ ಇದೆ. ಅವ್ರ ಬೆದರಿಕೆಗೆ ನಾವೇ ನಡೀತಾ ಇದ್ದೀವಿ, ಅವ್ರು ಯಾಕೆ ನಡೀತಾರೆ? ಅವ್ರ ಹತ್ರ ಎಲ್ಲ ಅಧಿಕಾರ ಇದೆ, ಎಲ್ಲ ಶಕ್ತಿ ಇದೆ.
ಅವನು Education ಬಗ್ಗೆನೇ ಯಾವಾಗ ಪ್ರೆಸ್ ಮೀಟಲ್ಲಿ
ನಮ್ಮಂಥವ್ರು ನಡಗಬೇಕು. ಅವ್ರಿಗೆ ಯಾವ ಬೆದರಿಕೆ? ಯಾರು ಬೆದರಿಕೆ ಹಾಕೋರು ಯಾರು ಇಲ್ಲ. ಅವ್ರು ಬೆಳಗ್ಗೆ ಇದ್ರೆ ಅವ್ರ ಬೆದರಿಕೆಯನ್ನ ತಡ್ಕೊಳಕ್ಕಾಗಲ್ಲ ಅಷ್ಟೇ.
ಪ್ರೊಫೆಷನಲ್ ಹೇಳ್ತಾ ಇರ್ತಾರೆ ಅವರು. ಇನ್ನೊಂದು.